ಭಾರತೀಯ ಜನತಾ ಪಾರ್ಟಿ ಟಿಪ್ಪು ಸುಲ್ತಾನ್ ಜಯಂತಿಯನ್ನು ವಿರೋಧಿಸುತ್ತೆ. ಆ ರೀತಿ ಮದಕರಿ ನಾಯಕನ, ಒನಕೆ ಓಬವ್ವನ ಇತಿಹಾಸವನ್ನು ಒಸಕಿ ಹಾಕುವಂಥ ಒಂದು ದೊಡ್ಡ ಷಡ್ಯಂತ್ರ ಟಿಪ್ಪು ಸುಲ್ತಾನ್ ಜಯಂತಿಯನ್ನು ಕರ್ನಾಟಕ ರಾಜ್ಯದಲ್ಲಿ ವಿಜೃಂಭಣೆಯಿಂದ ಮಾಡ್ತಾ ಇರ್ತಕ್ಕಂಥದ್ದರ ಹಿನ್ನೆಲೆಯಾಗಿ ಇದೆ. ಮದಕರಿ ನಾಯಕನಿಗೆ ಅವಮಾನ ಮಾಡಿದಂಥ, ಒನಕೆ ಓಬವ್ವಗೆ ಅವಮಾನ ಮಾಡಿದಂಥ ಟಿಪ್ಪು ಸುಲ್ತಾನ್ ಜಯಂತಿಯನ್ನು ಚಿತ್ರದುರ್ಗ ಜಿಲ್ಲೆಯ ಜನ, ಕರ್ನಾಟಕ ರಾಜ್ಯದ ಜನ ಕ್ಷಮಿಸಲಾರರು. ಇನ್ನು ನಮ್ಮೆಲ್ರಿಗೂ ಕೂಡ ಗೊತ್ತಿದೆ, ಕೊಡಗು ಜಿಲ್ಲೆ. ಕೊಡಗು ಜಿಲ್ಲೆನಲ್ಲೂ ಸಾಕಷ್ಟು ಶಿವ ದೇವಾಲಯವನ್ನು ನಾಶ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಅಲ್ಲಿ ಕ್ರಿಶ್ಚಿಯನ್ರನ್ನ ಮತಾಂತರ ಮಾಡಿದ್ದಾರೆ. ಬೇರ್ ಫೂಟಲ್ಲಿ ಸುಮಾರು ಸಾವಿರಾರು ಜನರನ್ನ ಕೊಡಗಿನಿಂದ ಶ್ರೀರಂಗಪಟ್ಟಣದವರೆಗೆ ಶಿಕ್ಷೆ ಕೊಡ್ತಾ ನಡೆಸ್ಕೊಂಡು ಬಂದಿದ್ದಾನೆ ಟಿಪ್ಪು ಸುಲ್ತಾನ್. ಅವ್ರ ಮತಾಂತರಕ್ಕೆ ಒಪ್ಕೊಳ್ಳದೆ ಇದ್ದಂಥ ಸಂದರ್ಭದಲ್ಲಿ ಕ್ರಿಶ್ಚಿಯನ್ರನ್ನ ಹತ್ಯೆ ಮಾಡಿದಂಥ ಒಬ್ಬ ಮಹಾನ್ ಕ್ರೂರಿ. ಹಾಗಾಗಿ ಆ ಕೆರೆ ಕೆಂಪಾಗುತ್ತೆ, ಅವತ್ತು ರಕ್ತ ಹರಿದೋಗುತ್ತೆ. ಹಾಗಾಗಿ ಆ ಕೆರೆಗೆ ನೆತ್ತರ ಕೆರೆ ಅಂತ ಕರೀತಾರೆ. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ, ಶ್ರೀರಂಗಪಟ್ಟಣದಲ್ಲಿರ್ತಕ್ಕಂಥ ಅದು ಕ್ಯಾಪಿಟಲ್ ಸೆಂಟರ್ ಆಗಿತ್ತು, ರಾಜಧಾನಿ ಆಗಿತ್ತು. ನೀವು ಅದನ್ನು ಹೋದರೆ ಇವತ್ತು ಕೂಡ ದೇವಸ್ಥಾನದ ಸಿಂಬಲ್ಗಳನ್ನು ನೀವು ನೋಡ್ಬೋದು. ನಾನೇ ನೋಡಿ ಬಂದಿದ್ದೆ, ನಾವು ನೋಡ್ಬೋದು. ಹಾಗಾಗಿ ದೇವಾಲಯಗಳನ್ನು ಮಸೀದಿಯನ್ನಾಗಿ ಮಾಡಿದಂತಹ, ವಿಶೇಷವಾಗಿ ಮಂಡ್ಯ ಜಿಲ್ಲೆನಲ್ಲಿ ಮೇಲ್ಕೋಟೆ ಏನಿದೆ ಅಲ್ಲಿ ಇವತ್ತು ನಾವು ನೀವು ಎಲ್ಲರೂ ಕೂಡ ದೀಪಾವಳಿಯ ಸಂಭ್ರಮದಲ್ಲಿದ್ದೇವೆ. ಆದರೆ ಅಲ್ಲಿನ ಮೇಲ್ಕೋಟೆಯ ಜನ ದೀಪಾವಳಿಯನ್ನು ಮಾಡೋದಿಲ್ಲ. ಕಾರಣ ಏನು ಅಂತ ಹೇಳಿದರೆ, ಅಲ್ಲಿನ ಜನರನ್ನ ಮತಾಂತರ ಮಾಡಬೇಕು ಅಂತ ಹೇಳಿ ನರಕ ಚತುರ್ದಶಿಯ ದಿವಸ ಅಲ್ಲಿ ಸಂಹಾರ ಮಾಡ್ತಾನೆ. ಯಾಕೆ ಅಂತ ಹೇಳಿದರೆ ಅವರು ಮತಾಂತರಕ್ಕೆ ಒಪ್ಪಲಿಲ್ಲ ಅಂತ ಹೇಳಿ. ಹಾಗಾಗಿ ಅಲ್ಲಿನ ಜನ ದೀಪಾವಳಿಯನ್ನೇ ಮಾಡೋದಿಲ್ಲ. ಈ ರೀತಿ ಕರ್ನಾಟಕ ರಾಜ್ಯದಲ್ಲಿ ದೀಪಾವಳಿ ದಿವಸ ಕೊಲೆ ಮಾಡಿದಂಥ ನರಪಾತಕ, ಕ್ರೂರಿ, ಭಯೋತ್ಪಾದಕ ಟಿಪ್ಪು ಸುಲ್ತಾನ್ನ ಜಯಂತಿ ಕರ್ನಾಟಕ ರಾಜ್ಯದಲ್ಲಿ ಅವಶ್ಯಕತೆ ಇಲ್ಲ. ಯಾಕೆ ಮಾಡ್ತಾ ಇದೆ ಸರ್ಕಾರ? ಸಿದ್ದರಾಮಯ್ಯ ಸರ್ಕಾರ ನಾವು ಮಾಡೇ ಮಾಡ್ತೀವಿ ಅಂತ ಬಹಳ ಹಠಮಾರಿ ಧೋರಣೆಯಿಂದ ಮಾಡ್ತು. ಅವತ್ತು ಕುಮಾರಸ್ವಾಮಿಯವರು ವಿರೋಧ ಮಾಡಿದ್ರು. ಕನ್ನಡ ಜನಕ್ಕೆ ಬೇಕಾಗಿಲ್ಲದೆ ಇರತಕ್ಕಂಥ ಜಯಂತಿಯನ್ನ ಯಾಕೆ ಈ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳಿ ಇವತ್ತಿನ ಚೀಫ್ ಮಿನಿಸ್ಟರ್, ಅವತ್ತಿನ ಚೀಫ್ ಮಿನಿಸ್ಟರ್ ಆಗಿಲ್ಲದೆ ಇರ್ತಕ್ಕಂಥ ಕುಮಾರಸ್ವಾಮಿ ವಿರೋಧ ಮಾಡ್ತಾರೆ. ಇವತ್ತು ಯಾಕೆ ಅವರು ವಿರೋಧ ಮಾಡ್ತಾ ಇಲ್ಲ? ಮತ ಬ್ಯಾಂಕ್ ಬೇಕಾಗಿದೆಯಾ ನಿಮಗೆ? ಮತ ಬ್ಯಾಂಕ್ ಬೇಕು ಅಂತ, ಮತ ಬ್ಯಾಂಕ್ ಬೇಕೇ ಅಂತ ಆದ್ರೆ ಇನ್ನೂ ಅನೇಕ ಜನ ಟೆರರಿಸ್ಟ್ಗಳು ನಿಮಗೆ ಸಿಗ್ತಾರೆ, ಅವ್ರ ಜಯಂತಿನೂ ನೀವು ಮಾಡ್ತೀರಾ? ಮತ ಬ್ಯಾಂಕನ್ನು ವಿಸ್ತಾರ ಮಾಡಬೇಕು ಅನ್ನುವಂಥ ಉದ್ದೇಶವೇ ನಿಮಗಿದ್ರೆ ಯಾರ್ಯಾರ್ದೋ ಜಯಂತಿಯನ್ನ ಮಾಡ್ಬೋದು ನೀವು, ಕಸಬ್ ಜಯಂತಿಯನ್ನ ಮಾಡ್ಬೋದು, ಟೆರರಿಸ್ಟ್ಗಳ ಜಯಂತಿಯನ್ನ ಮಾಡ್ಬೋದು.
ಚಿತ್ರದುರ್ಗದ ಮೇಲೆ ಯುದ್ಧ ಮಾಡಿದಂಥ, ಮೈಸೂರಿನ ಮೇಲೆ ಯುದ್ಧ ಮಾಡಿದಂಥ, ಕೊಡಗಿನ ಮೇಲೆ ಯುದ್ಧ ಮಾಡಿದಂಥ, ಮಂಗಳೂರಿನಲ್ಲಿ ಯುದ್ಧ ಮಾಡಿದಂಥ, ಕೇರಳದ ಮೇಲೆ ಯುದ್ಧ ಸಾರದಂಥ, ಮಲಬಾರ್ನ ಸಾವಿರಾರು ಜನರನ್ನು ವಸಕೆ ಹಾಕಿದಂಥ, ಸುಮಾರು 8,000 ದೇವಾಲಯಗಳನ್ನು ಕೆಡವಿದಂಥ ಹಿಂದೂ ಧರ್ಮ ವಿರೋಧಿ, ಹಿಂದೂ ವಿರೋಧಿ, ಕ್ರಿಶ್ಚಿಯನ್ ವಿರೋಧಿ, ಮತಾಂತರಿ, ಮತಾಂಧ ಇಂಥ ಜಯಂತಿಯನ್ನು ಒಂದು ಸರ್ಕಾರ ಮಾಡಬಾರ್ದು, ಯಾವುದೋ ಸಂಘಟನೆ ಮಾಡ್ಬೋದು, ಒಂದು ಸರ್ಕಾರವಾಗಿ ಮಾಡಬಾರ್ದು. ಇದನ್ನು ನಾವು ಇವತ್ತು ವಿರೋಧಿಸ್ತಾ ಇದ್ದೇವೆ. 10ನೇ ತಾರೀಕು ಕರ್ನಾಟಕ ರಾಜ್ಯ ಸರ್ಕಾರ ಎಲ್ಲ ಶಾಸಕರು ಇದರೊಳಗೆ ಭಾಗವಹಿಸಬೇಕು, ಸಂಸದರು ಭಾಗವಹಿಸಬೇಕು, ವಿಧಾನ ಪರಿಷತ್ ಸದಸ್ಯರು ಭಾಗವಹಿಸಬೇಕು, ಚುನಾಯಿತ ಪ್ರತಿನಿಧಿಗಳು ಭಾಗವಹಿಸಬೇಕು ಅಂತ ಹೇಳಿ ಇನ್ವಿಟೇಷನ್ನಲ್ಲಿ ಹೆಸರನ್ನು ಮುದ್ರಣ ಮಾಡಿರಬಹುದು. ಆದರೆ ಭಾರತೀಯ ಜನತಾ ಪಾರ್ಟಿಯ ಯಾವುದೇ ಶಾಸಕರು, ಸಂಸದರು, ಜನಪ್ರತಿನಿಧಿಗಳು ಇದರೊಳಗೆ ಭಾಗವಹಿಸೋದಿಲ್ಲ. ನಾವು ಬಹಿಷ್ಕರಿಸ್ತಾ ಇದ್ದೀವಿ. ಈ ಸರ್ಕಾರಕ್ಕೆ ನಾಚಿಕೆ ಆಗಬೇಕು ಅನ್ನುವಂಥದ್ದನ್ನು ಹೇಳಿ ನಾವು ಬಹಿಷ್ಕರಿಸ್ತಾ ಇದ್ದೀವಿ. We are not going to attend. ಹಾಗಾಗಿ 9ನೇ ತಾರೀಕು ನಾಳೆ ರಾಜ್ಯಾದ್ಯಂತ ಎಲ್ಲ ಕಡೆಗಳಲ್ಲಿ ನಾವು ಪ್ರತಿಭಟನೆಯನ್ನು ಮಾಡ್ತೀವಿ. ಈ ಸರ್ಕಾರ ಒಂಥರ ಮತಾಂತರ ಮಾಡೋದಕ್ಕೆ ಪ್ರೋತ್ಸಾಹ ಮಾಡ್ತಕ್ಕಂಥ ಸರ್ಕಾರ, ಭಯೋತ್ಪಾದಕರಿಗೆ ಪ್ರೋತ್ಸಾಹ ಕೊಡ್ತಾ ಇರ್ತಕ್ಕಂಥ ಸರ್ಕಾರ. ಅವತ್ತು ವಿರೋಧ ಮಾಡಿದಂಥ ಕುಮಾರಸ್ವಾಮಿ ಇವತ್ತು ಓನ್ಲಿ ಮತ ಬ್ಯಾಂಕ್ಗೋಸ್ಕರವಾಗಿ ಟಿಪ್ಪು ಸುಲ್ತಾನ್ ಜಯಂತಿಯನ್ನು ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಸರ್ಕಾರ. ಇದನ್ನು ನಾವು ವಿರೋಧಿಸ್ತೀವಿ. ಈ ಸರ್ಕಾರದ ಧೋರಣೆ ಏನು ಅಂಥೇಳಿ ಇಡೀ ಕರ್ನಾಟಕ ರಾಜ್ಯದ 6.5 ಕೋಟಿ ಜನರ ಮುಂದೆ ಈ ಸರ್ಕಾರದ ತಂತ್ರವನ್ನು, ಷಡ್ಯಂತ್ರವನ್ನು ಕರ್ನಾಟಕ ಜನರ ಮುಂದೆ ನಾವು ಇಡ್ತಾ ಇದ್ದೀವಿ. ನಾಳೆ ರಾಜ್ಯಾದ್ಯಂತ 11 ಗಂಟೆಯಿಂದ 12 ಗಂಟೆ ಅಥವಾ 1 ಗಂಟೆವರೆಗೆ ನಾಳೆ ಪ್ರತಿಭಟನೆ ನಾವು ಮಾಡ್ತೀವಿ. ಹಾಗಾಗಿ ನಾನು ಈಗಲೂ ವಿನಂತಿ ಮಾಡ್ಕೊಳ್ತೇನೆ, ಕನ್ನಡ ಸಂಸ್ಕೃತಿ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಜಯಮಾಲ ಅವರು ಹೇಳಿದ್ದಾರೆ ನಾವು ಮಾಡೇ ಮಾಡ್ತೀವಿ ಅಂತ ಹೇಳಿ. ಬಹುಶಃ ನೀವು ಕೊಡಗಿನಲ್ಲಿ ಹೋಗಿ ಕೇಳ್ಕೊಂಬರ್ಬೇಕು ಮೇಡಮ್ ಅವರು. ನಾನು ಅವ್ರಿಗೆ ಆಹ್ವಾನ ಮಾಡ್ತೀನಿ, ಚಿತ್ರದುರ್ಗದ ಜನರನ್ನು ಭೇಟಿ ಮಾಡಿ ಬಂದು ಅಂತೇಳಿ. ಅವತ್ತು 21,000 ಜನ ನಮ್ಮ ಬೇಡರ ಪಡೆಯನ್ನು ಮತಾಂತರ ಮಾಡಿದಂಥ ಒಬ್ಬ ಮತಾಂಧ ಟಿಪ್ಪು ಸುಲ್ತಾನ್, ಅಂಥವ್ರಿಗೆ ನೀವು ಸಂಸ್ಕೃತಿ ಇಲಾಖೆಯಿಂದ, ಅದರಲ್ಲೂ ವಿಶೇಷವಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೇನೆ ಅಪಮಾನ ಇದು. ನೀವು ಬೇಕಾದ್ರೆ ಕನ್ನಡ ಸಂಸ್ಕೃತಿ ಇಲಾಖೆಯ ಬೋರ್ಡನ್ನು ಬದಲಾಯಿಸಿ, ಸಂಸ್ಕೃತಿ ಇರ್ತಕ್ಕಂಥ ಇಲಾಖೆ ಮಾಡೋದೇ ಅಲ್ವಾ ಈ ಪ್ರೋಗ್ರಾಮ್ನ.
ಪರ್ಷಿಯನ್ ಭಾಷಾ ಪ್ರೇಮಿ, ಕನ್ನಡ ವಿರೋಧಿ. ಆಡಳಿತ ಭಾಷೆಯನ್ನಾಗಿ ಮಾಡಿದ್ರು ಪರ್ಷಿಯನ್ ಭಾಷೆಯನ್ನ, ಅರೇಬಿಕ್ ಭಾಷೆಯನ್ನ. ಅಷ್ಟೇ ಅಲ್ಲ, ಚಿತ್ರದುರ್ಗದ ಹೆಸರನ್ನ ಬದಲಾಯಿಸಿರ್ತಕ್ಕಂಥವನು, ಮಡಿಕೇರಿ ಹೆಸರನ್ನ ಬದಲಾಯಿಸಿರ್ತಕ್ಕಂಥವನು, ಮೈಸೂರಿನ ಹೆಸರನ್ನ ಬದಲಾಯಿಸ್ತಕ್ಕಂಥವನು, ನಜರಾಬಾದ್ ಅಂತ ಕರೆದ್ರು. ಹಾಗಾಗಿ ಅವನೊಬ್ಬ ಸಂಸ್ಕೃತಿ ವಿರೋಧಿ, ಹಿಂದೂ ವಿರೋಧಿ. ಇಂಥವ್ರ ಜಯಂತಿಯನ್ನ ಸರ್ಕಾರ ಮಾಡಬಾರ್ದು. ನಾಚಿಕೆ ಆಗತ್ತೆ, ನಮಗೇನೆ ನಾಚಿಕೆ ಆಗತ್ತೆ. ಹಾಗಾಗಿ ದಯವಿಟ್ಟು ಕೈ ಬಿಡಬೇಕು. ಮಾನ್ಯ ದೇವೇಗೌಡರು ಇದರ ಮಧ್ಯಪ್ರವೇಶ ಮಾಡಬೇಕು. ಯಾವ್ದ್ಯಾವ್ದೋ ವಿಷಯಗಳಲ್ಲಿ ಮಧ್ಯಪ್ರವೇಶ ಮಾಡ್ತಾರೆ ಮಾನ್ಯ ದೇವೇಗೌಡರು. ಮಧ್ಯಪ್ರವೇಶ ಮಾಡಿ ಇದಕ್ಕೆ ಕೊನೆಯನ್ನ ಹೇಳಬೇಕು, ಮಾಡಬಾರ್ದು ಅಂತ ನಾನು ವಿನಂತಿಯನ್ನು ಮಾಡ್ತೀನಿ.